ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣೀಸ ವರಗಳ ಪ್ರಭುವೇ ಮೂಷಿಕವಾಗನ.
ಮಿತ್ರೆ, ನೋಡಿದ್ಯಾ?
ಅಮ್ಮ. ಹ್ಮ್.
ಒಮ್ಮೆ ರಾಜಬೀದಿ ಅಂತ ಲಕ್ಷ್ಯವನ್ನ ಹರಿಸು ನೋಡು, ಈ ಕಡೆಗೆ ಒಬ್ಬಳು ನಡೆದುಕೊಂಡು ಬರ್ತಾ ಇದ್ದಾಳೆ.
ಹ. ಹೌದಮ್ಮ.
ನಿಧಾನವಾದಂತಹ ಗತಿಯಲ್ಲಿ ಯಾರನ್ನೋ ಉದ್ದೇಶಿಸಿ ಈ ಕಡೆಗೆ ಬರುವವಳ ಹಾಗೆ ಕಾಣುವುದಿಲ್ವೇನೆ?
ಹ್ಮ್. ಹ್ಮ್. ಹೌದಮ್ಮ.
ಯಾರಾಗಿರಬಹುದೇ? ನೋಡು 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 ನೋಡು, ಆಕೆಯ ರೂಪ, ಆಕೆದಂತಹ ಸೌಂದರ್ಯ, ಛೇ, ಎಂಥವರ ಕಣ್ಮನವನ್ನಾದರೂ ಆಕರ್ಷಿಸುತ್ತಾ ಇದೆ ಅಲ್ವೇನೆ?
ಯಾರಿರ್ಬೋದು? ಹ್ಮ್. ಹ್ಮ್. ಹ. ಹೌದು. ಹ್ಮ್.
ಇಂತಹ ಸೌಂದರ್ಯವತಿ ಆಕೆ ಯಾರಾಗಿರಬಹುದೇ?
ಹ. ಯಾರಿರ್ಬೋದು?
ಛೇ, ಈವರೆಗೆ ಆ ಮುಖವನ್ನ ನಮ್ಮೂರಿನಲ್ಲಿ ನಾವು ಈವರೆಗೆ ಕಂಡದ್ದೇ ಇಲ್ಲ.
ಹ್ಮ್. ಹೌದು.
ಬಹುಶಃ ನಮ್ಮೂರಿನವಳು ಅಲ್ಲವೋ ಅಂತ ಆಕೆ ಯಾರಾಗಿರಬಹುದು?
ಹ್ಮ್. ಯಾರಿರ್ಬೋದು?
ಹಾ ಸರಿ, ನಮ್ಮ ಊರಿನವಳಂದ್ರೆ ಏನು?
ಹ್ಮ್. ಹ.
ನಮ್ಮ ಲೋಕದವಳೇ ಅಲ್ಲ, ಖಂಡಿತವಾಗಿ ಈ ಲೋಕದವಳೇ ಅಲ್ಲ ಆಕೆ.
ಅಂದ್ರೆ? ಹ.
ಆಕೆಯ ಸೌಂದರ್ಯವನ್ನು ನೋಡಿದ್ರೆ ಅರ್ಥ ಆಗುವುದಿಲ್ವೇನೆ? ಇಲ್ಲಿಯ ಲೌಕಿಕವಾದಂತಹ ಸೌಂದರ್ಯ ಅದು ಅಲ್ಲ, ಅದು ಅಲೌಕಿಕವಾದಂತಹ ಸೌಂದರ್ಯ.
ಹ.
ಅಂದ್ರೆ ಯಾರಾಗಿರಬಹುದು?
ಯಾರಿರ್ಬೋದು?
ಬಹುಶಃ ದೇವಲೋಕದವಳು ಆಗಿರ್ಲಿಕ್ಕೆ ಸಾಕು.
ಓ
ಸುರರ ಕನ್ನಿಕೆ.
ಅಮ್ಮ, ಅವಳು.
ಹಾ ಹೌದೇ, ನಾವು ಕೇಳಿದ್ದೇವೆ ನೋಡು, ರಂಬೆ, ಊರ್ವಶಿ, ತಿಲೋತ್ತಮೆ, ಅಪ್ಸರಾಂಗನೆಯರು, ಹಾ ಅವರೆಲ್ಲ ಹೀಗೆ ಭೂಲೋಕದ ಸೌಂದರ್ಯವನ್ನ ವೀಕ್ಷಿಸುವುದಕ್ಕಾಗಿ ಆಗಾಗ ಬರುವುದುಂಟಂತೆ.
ಹ. ಹ. ಹೌದು.
ಬಹುಶಃ ಅವರಲ್ಲಿ ಯಾರೋ ಆಗಿರ್ಲಿಕ್ಕೆ ಸಾಕು. ಈ ಕಡೆಗೆ ಬಂದಿದ್ದಾಳೆ ನೋಡು, ಎಷ್ಟು ಚಂದ ಇದ್ದಾಳೆ ನೋಡಿ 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 ನೋಡಿ.
ಹ್ಮ್. ಹೌದಮ್ಮ. ಅಮ್ಮ, ದೇವಲೋಕದವಳು ಇವಳಲ್ಲಮ್ಮ.
ಆ ಯಾಕೆ?
ಯಾಕಂತ ಹೇಳಿದ್ರೆ ದೇವಲೋಕದವರು ಭೂಮಿಯನ್ನು ಸ್ಪರ್ಶಿಸುವುದಿಲ್ಲಂತೆ.
ಆ ಭೂಮಿ ಅಂಶ ಕಡಿಮೆ ಅಂತೆ.
ಹೌದು.
ಅದೌದು.
ಇವಳು ನೋಡು.
ಹಾ ಹೌದು, ಅಷ್ಟೇ ಅಲ್ಲ, ಅವರ ಬಿಡುಗಣ್ಣರಂತೆ, ಬಿಟ್ಟ ಕಣ್ಣನ್ನ ಮುಚ್ಚುವುದಿಲ್ಲವಂತೆ.
ಹೌದು. ಮುಚ್ಚುವುದಿಲ್ಲ.
ಈಕೆ ಹಾಗಲ್ಲ, ಕಣ್ಣನ್ನ ಪಟ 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 ಮುಚ್ಚಿ ತೆರೆದು ಮಾಡ್ತಾ ಇದ್ದಾಳೆ.
ಹೌದು.
ಹಾಗಿದ್ರೆ ದೇವ ಕನ್ನಿಕೆ ಅಲ್ಲ.
ಹ್ಮ್ ಹ್ಮ್. ಹ.
ಇನ್ನು ಹಾ ಉರಗ ಕನ್ಯೆ ಆಗಿರ್ಬೋದೇನೆ?
ಓ.
ಅದು ಸಾಧ್ಯ ಇಲ್ಲ. ಯಾಕೆಂದ್ರೆ ಅರ್ಧದೇಹ ಹಾವಿನ ಆಕೃತಿ, ಅರ್ಧದೇಹ ಮಾನವ ಆಕೃತಿ ಇರ್ತದೆ ಅಂತೆ.
ಹೌದು.
ಅದು ಅಲ್ಲ. ಹಾಗಿದ್ರೆ ಯಾರಾಗಿರ್ಬಹುದು?
ಯಾರಿರ್ಬೋದು?
ಎಲ್ಲಿಂದ ಬಂದಿರಬಹುದು?
ಎಲ್ಲಿಂದ ಬಂದ?
ಯಾಕಾಗಿ? ಅಷ್ಟೆಲ್ಲ ತಲೆ ಕಾಯಿಸಿಕೊಳ್ಳಬೇಕಾದ ಅವಶ್ಯಕತೆ ಉಂಟೇನೆ?
ಹ.
ಆಕೆ ಇಲ್ಲಿವರೆಗಾಗಿ ಬಂದಿದ್ದಾಳಲ್ಲ, ಹೋಗಿ ಅವಳನ್ನೇ ಇಲ್ಲಿವರೆಗಾಗಿ ಕರೆತಂದು ವಿಚಾರಿಸಿದ ತಪ್ಪೇನು ಹೇಳು.
ಹ್ಮ್.
ಹೋಗಿ ಕರೆದುಕೊಂಡು ಬರ್ತೀಯಾ?
ಆದೀತಮ್ಮ.
ಶುಭವಾಗಲಿ. ಹೇಳಮ್ಮ ತರುಣಿ.
ತರುಣೀ ನೀನ್ಯಾರರುಗೋ, ತರುಣೀ ನೀನ್ಯಾರರು ಎನ್ನೊಳು ಹರಿಣಾಂಕವದನೆ
ಹೌದೇ? ಹಾ,
ಕೋಮಲೆ ಕುಂದರದನೆ ಜಲಜಾಕಿ ನೀರಿರುವ ಸ್ಥಳವೆಲ್ಲಿ ವರನ್ಯಾರು? ಜಲಜಾಕ್ಷಿ ನೀನಿರುವ ಸ್ಥಳವೆಲ್ಲಿ ವರನ್ಯಾರು?
ಯಾರು?
ಮಲಿನ ವೃತ್ತಿದೇನು, ಮಲಿನ ವೃತ್ತಿದೇನು ಅತಿ ಚೆಲುವೆ ನೀನು?
ಏನೇ
ಮಲಿನ ವೃತ್ತಿದೇನು ಅತಿ ಚೆಲುವೆ ನೀನು? ಆ
ಶುಭವಾಗಲಿ ಹೇಳಮ್ಮ.
ಏನಮ್ಮ?
ರಾಜಬೀದಿಯಲ್ಲಿ ಬರುತ್ತಿರುವ ನಿನ್ನನ್ನ ಕರೆಸಿಕೊಂಡವಳು ನಾನೇ.
ನೀವ?
ಇಲ್ಲಿಯ ಮಹಾರಾಣಿ ಸುಧಿಷ್ಠಾದೇವಿ ಎನ್ನುವುದಾಗಿ ನನ್ನ ಹೆಸರು.
ಇನ್ನೊಮ್ಮೆ ನಮಸ್ಕರಿಸಿಕೊಂಡೆ ತಾಯಿ.
ಒಳ್ಳೆಯದಾಗಲಿ ಹೇಳಮ್ಮ.
ಯಾಕೆ ಅಂತ ಕೇಳಬಹುದೇ?
ನಿನ್ನ ಪರಿಚಯವನ್ನ ಕೇಳುವುದಕ್ಕಾಗಿ ಇಲ್ಲಿಯವರೆಗಾಗಿ ನಿನ್ನನ್ನು ಕರೆಸಿಕೊಂಡದ್ದು.
ಹಾ.
ನೀನ್ಯಾರು, ನಿನ್ನ ಹೆಸರೇನು, ನಿನ್ನನ್ನು ನೋಡಿದರೆ ನಿನಗೆ ಮದುವೆ ಆಗಿದೆ ಎನ್ನುವುದು ಸ್ಪಷ್ಟ.
ಹಾ.
ನಿನ್ನ ಕೈ ಹಿಡಿದಂತಹ ವರನ್ ಯಾರು, ಊರು ಯಾವುದು? ಅಷ್ಟೇ ಅಲ್ಲ, ಉತ್ತಮವಂತಹ ಕುಲದಲ್ಲಿ ಹುಟ್ಟಿದವಳು ಹಾಗೆ ತೋರ್ತಾ ಇದೆ ನೋಡುವುದಕ್ಕೆ.
ಹಾ.
ಆದರೆ ನಿನ್ನ ಸ್ಥಿತಿಗತಿಗೂ ನಿನ್ನ ಮುಖ ಲಕ್ಷಣಕ್ಕೂ ಅರ್ಥಾತ್ ಸಂಬಂಧ ಕಾಣುವುದಿಲ್ಲ. ಆದ್ರಿಂದಾಗಿ ಕೇಳ್ತಾ ಇದ್ದದ್ದು, ಇಲ್ಲಿಯವರೆಗಾಗಿ ಯಾಕೆ ಬಂದೆ ಇತ್ಯಾದಿ ಎಲ್ಲ ವಿವರವನ್ನ ಸವಿಸ್ತಾರವಾಗಿ ನನ್ನಲ್ಲಿ ತಿಳಿಸ್ತೀಯ?
ಕೇಳಬೇಕು ತಾಯಿ.
ಕೇಳೋಣ.
ಅರಸಿ ಕೇಳ್ಗಂಧರ್ವ ಗುರುಬಲಾನ್ವಿತರೈವ. ಅರಸಿ ಕೇಳ್ಗಂಧರ್ವ ಗುರುಬಲಾನ್ವಿತರೈವರ್ ಇರುತಿಗರು ಪತಿಗಳ ಎನ್ನಯ ಮನಕ್ಕೆ ಖತಿಯ ಮೋದಕಗ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವೋ, ಓ ದೇವ ದೇವರ ದೇವನಲ್ಲವೋ, ಓ ದೇವ.